ಕಿಷ್ಕಿಂಧೆಯ ಅಂಜನಾದ್ರಿಯಲ್ಲಿ ಶ್ರೀರಾಮ ಆಂಜನೇಯನ ಭೇಟಿಯಾಗಿದ್ದು ಕಿಷ್ಕಿಂಧದ ಋಷ್ಯಮುಖ ಪರ್ವತದಲ್ಲಿ, ಆಗಿನ ಪಂಪಾ ನದಿ, ಈಗಿನ ತುಂಗಭದ್ರಾ ನದಿ, ಆ ದಡದಲ್ಲಿ ಶಬರಿ ತಪಸ್ಸು ಮಾಡಿದ್ದು, ಶ್ರೀರಾಮನಿಗಾಗಿ ಶಬರಿ ಕಾಯ್ದಿದ್ದು ಇದೇ ಪಂಪಾ ಸರೋವರದಲ್ಲಿ. ಜೊತೆಗೆ ಒಂದು ಸ್ಕಂದ ಪುರಾಣದ ಪ್ರಕಾರ ಗಿರಿಜೆಗಾಗಿ ಮನ್ಮಥ ವಧೆ ನಂತರ ಪರಮಾತ್ಮ ಸಿಟ್ಟಿಗೆ ಬಂದು ತಪಸ್ಸು ಮಾಡಿರ್ತಕ್ಕಂಥ ಪಂಪ ಸರೋವರದಲ್ಲಿ ಅಂತ ಹೇಳ್ತೀವಿ ನಾವು. ಹೀಗೆ ಅದೇ ಥರನಾಗಿ ಚಿಂತಾಮಣಿ ಶ್ರೀರಾಮ ಬಂದು ಚಿಂತೆ ಮಾಡ್ತಾನೆ, ಜೊತೆಗೆ ವಾಲಿಯ ವಧೆ ಆಗುತ್ತಲ್ಲಿ ಅಂಥ ಸ್ಥಳ. ಜೊತೆಗೆ ಈ ಮಧ್ವ ಪರಂಪರೆಯ 9 ಯತಿಗಳ ಒಂದು ನವವೃಂದಾವನ ಗಡ್ಡೆ ಆಗಿರ್ಬೋದು. ಹೀಗೆ ಏನು ಬೇಕು ಅದು ಇದೆ ಪ್ರವಾಸೋದ್ಯಮಕ್ಕೆ ನಮಗೆ. ಐತಿಹಾಸಿಕವಾಗಿ, ಪ್ರಾಕೃತಿಕವಾಗಿ, ಧಾರ್ಮಿಕವಾಗಿ ಎಲ್ಲ ಸಂಪನ್ಮೂಲ ಪ್ರವಾಸೋದ್ಯಮದಲ್ಲಿ ಇಲ್ಲಿದೆ. ಆದರೆ ಪ್ರೋತ್ಸಾಹ ಮಾತ್ರ ಸರ್ಕಾರದಿಂದ ಭಾಳ ಕಡಿಮೆ. ಯಾವ ಮಟ್ಟದಲ್ಲಿ ಮೈಸೂರು, ಕೊಡಗು, ಬೆಂಗಳೂರು, ಕರಾವಳಿ, ಶಿವಮೊಗ್ಗ, ಮಡಿಕೇರಿ ಪ್ರವಾಸೋದ್ಯಮದವರು, ಸರ್ಕಾರದವರು ಪ್ರತಿ ವರ್ಷ ಬಜೆಟ್ನಲ್ಲಿ ಹೇಗೆ ಅನುದಾನವನ್ನು ಮೀಸಲಿಟ್ಟು ಅಲ್ಲಿ ರೋಡ್ಗಳಾಗಿರ್ಬೋದು, ಮೂಲ ಸೌಕರ್ಯಗಳಾಗಿರ್ಬೋದು ಕಲ್ಪಿಸಕ್ಕಂಥ ವ್ಯವಸ್ಥೆ ಮಾಡುತ್ತೋ, ಅಥವಾ ವೆಬ್ಸೈಟ್ಗಳಲ್ಲಿ ಅಥವಾ ಇಂಟರ್ನ್ಯಾಷನಲ್ ಮಟ್ಟದಲ್ಲಿ ಆ ಪ್ರದೇಶಗಳನ್ನು ಪ್ರಚಾರ ಮಾಡುತ್ತೋ, ಅವುಗಳ ಪ್ರಚಾರದ ಒಂದು ವೈಖರಿ ನಮ್ಮ ಕೊಪ್ಪಳ ಜಿಲ್ಲೆ, ನಮ್ಮ ಐತಿಹಾಸಿಕ, ಧಾರ್ಮಿಕ ಮತ್ತು ಪ್ರಾಕೃತಿಕ ಸೌಂದರ್ಯ ಹೊಂದಿರತಕ್ಕಂಥ ನಮ್ಮ ಪ್ರವಾಸ ಕೇಂದ್ರಗಳಿಗೆ ಇಲ್ಲ. ಹಲವಾರು ಬಾರಿ ಸುಮಾರು ನನ್ನನ್ನು ಸೇರಿದಂತೆ ನಮ್ಮೆಲ್ಲ ಪತ್ರಕರ್ತ ಮಿತ್ರರು ಮತ್ತು ನಮ್ಮ ಇತಿಹಾಸ ಸಂಶೋಧಕರಾಗಿರ್ತಕ್ಕಂಥ ಶರಣಬಸಪ್ಪ ಕೋಲ್ಕಾರ್ ಅವರು ಇಂತಹ ಒಂದು ಅವಘಡಗಳ ಮೇಲೆ ಬೆಳಕನ್ನು ಚೆಲ್ಲಿ ಲೇಖನಗಳನ್ನು ಬರೆದಿದ್ದಾರೆ, ಪುಸ್ತಕಗಳನ್ನು ಬಿಡುಗಡೆ ಮಾಡಿದ್ದಾರೆ. ನಾವು ಈ ಹಿರೇಜಂತಕಲ್ನ ಮೌರ್ಯರ ಬೆಟ್ಟ ಅಂತ ಹೇಳ್ತೀವಿ ನಾವು. 3,500 ವರ್ಷಗಳ ಹಿಂದಿನಷ್ಟು ಶಿಲಾಯುಗದ ಜನರ ಸಮಾಧಿಗಳು ಅಥವಾ ಮನೆಗಳಿವೆ. ಅವುಗಳಿಗೆ ವಿಶ್ವ ಪರಂಪರಾ ಪಟ್ಟಿಯಲ್ಲಿ ಸ್ಥಳವನ್ನು ಕೊಡಿಸ್ಬೇಕು, ವರ್ಲ್ಡ್ ಹೆರಿಟೇಜ್ ಸೇರಿಸಬೇಕು ಅಂತ ಹೇಳಿದಾಗ ಅದ್ರ ಬಗ್ಗೆ ಒಂದು ಆಂದೋಲನ ನಡೀತೈತಿ. ಆಂದೋಲನ ನಡೆದು ಕೇಂದ್ರ ಸರ್ಕಾರ 2 ವರ್ಷಗಳ ಹಿಂದೆ ಚೀನಾದಲ್ಲಿ ನಡೆಯತಕ್ಕಂತಹ ಯುನೆಸ್ಕೋ ಸಭೆಯಲ್ಲಿ ಯುನೆಸ್ಕೋ ಪರಂಪರಾ ಪಟ್ಟಿಗೆ ಸೇರಿಸುವ ಹೆಸರುಗಳ ಲೀಸ್ಟ್ನಲ್ಲಿ ಅದು ಬರುತ್ತೆ, ಇನ್ನೂ ಘೋಷಣೆ ಆಗಿಲ್ಲ. ಹೀಗೆ ಸರ್ಕಾರಗಳ ನಿರ್ಲಕ್ಷ್ಯದ ಪ್ರಭಾವವಾಗಿ ನಮ್ಮ ಪ್ರವಾಸಿ ತಾಣಗಳು ಹಿಂದುಳಿದಿವೆ. ಆದ್ದರಿಂದ ನಮ್ಮ ಜಿಲ್ಲೆಯ ಜನಪ್ರತಿನಿಧಿಗಳು, ಸಂಘಟನೆಗಳು, ಪ್ರಗತಿಪರ ಚಿಂತಕರು ಮತ್ತು ಈ ಪ್ರವಾಸೋದ್ಯಮದ ಮೇಲೇ ಬದುಕನ್ನು ಕಟ್ಟಿಕೊಂಡವರು, ಇವರು ಸರ್ಕಾರಗಳ ಮೇಲೆ ಒತ್ತಡ ತರಬೇಕು. ನಮ್ಮ ಪ್ರವಾಸಿ ತಾಣಗಳನ್ನು ಮುಖ್ಯವಾಹಿನಿಗೆ ತನ್ನಿ, ನಮ್ಮ ಪ್ರವಾಸಿ ತಾಣಗಳಲ್ಲಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ. ಹೀಗೆ ಮಾಡುವ ಮೂಲಕ ಈ ಪ್ರವಾಸೋದ್ಯಮಕ್ಕಿರ್ತಕ್ಕಂಥ ಸವಾಲನ್ನು ನಾವು ಮೆಟ್ಟಿ ನಿಲ್ಲಬಹುದು. ಉದಾಹರಣೆಗೆ ಪ್ರತಿ